ನಮಸ್ಕಾರ ಎಲ್ಲರಿಗೂ, ನಮ್ಮ ಡಾಕ್ಟರ್ ಕೃಷಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ಬಂದು ಏನು ತಿಳಿಸ್ಕೊಡ್ತಾ ಇದೀವಿ ಅಂದರೆ, ಸೊ ಇದು ಬಂದು ಫೆಬ್ರವರಿ ಟೈಮ್ ಇರುತ್ತೆ. ಅಂದರೆ ಫೆಬ್ರವರಿ ಟೈಮಿಗೆ ನಿಮಗೆ ತುಂಬ ಬೇಸಿಗೆಗಾಲ ಇರುತ್ತೆ, ಜೊತೆಗೆ ಚಳಿಗಾಲನೂ ಕೂಡ ಇರುತ್ತೆ. ಸೊ ನಿಮ್ಗೆ ಈ ಟೈಮಲ್ಲಿ ಮಸುಬು ಕಾಫಿ ಗಿಡದಲ್ಲಿ ಸ್ಪೈಕ್ಸ್ ಏನಿರುತ್ತೆ ಅದು ಚೆನ್ನಾಗಿ ದಾಟ್ತದೆ. ಸೊ ಆ ಸ್ಪೈಕ್ಸ್ ಇನ್ನೂ ಚೆನ್ನಾಗಿ ದಾಟೋದಕ್ಕೆ, ಜೊತೆಗೆ ಸ್ಪೈಕ್ಸ್ ಡೆವಲಪ್ಮೆಂಟಿಗೆ, ಪ್ಲಸ್ ನಿಮಗೆ ಸ್ಪೈಕ್ಸ್ ಹೂವು ಆದಮೇಲೆ ಅದು ಡ್ರಾಪ್ ಆಗದೇ ಇರೋದಕ್ಕೆ ಏನಾದ್ರು ಮೆಡಿಸಿನ್ ಇದೆಯಾ ಅಂತ ಸುಮಾರು ಜನ ಕೇಳಿದರು. ಸೊ ಇವತ್ತು ಅದ್ರ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ, ಯಾವ ಥರ ಹೇಗೆ ಹೇಗೆ ಸ್ಪ್ರೇ ಮಾಡಬೇಕು, ಯಾವ ಮೆಡಿಸಿನ್ ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದೀವಿ. ಸೊ ಇನ್ನೂ ಯಾರು ನಮ್ಮ doctor Krushik YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಸೊ ಮೊದಲನೇದಾಗಿ ಏನು ಅಂತಂದರೆ, ನಾವು ಇಲ್ಲಿ ಬಳಸ್ತಾ ಇರೋದು ಯಾರಾದವ್ರದ್ದು ಬಡ್ ಬಿಲ್ಡರ್ ಅಂತ, ಅದನ್ನು ಹಾಕಿ ಏನು ಸ್ಪ್ರೇ ಮಾಡ್ತಾ ಇದೀವಿ. ಏನಕ್ಕೆ ಸ್ಪ್ರೇ ಮಾಡ್ತಾ ಇದೀವಿ ಅಂತಂದರೆ, ಸೊ ಒಂದು ಮೊದಲನೇ ಪಾಯಿಂಟ್ ಬಂದು ಗಿಡ ಸ್ವಲ್ಪ ಸ್ಟ್ರೆಸ್ಸಲ್ಲಿರುತ್ತೆ. ಈಗ ಸ್ಟ್ರೆಸ್ಸಲ್ಲಿರೋ ಕಾರಣದಿಂದ ಮಸ್ಬು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಜೊತೆಗೆ ಬೆಳಗ್ಗೆ ಕೂಡ ಫಾಗ್ ಅಥವಾ ಮಾಯ್ಸ್ಟ್ ಏನಿರುತ್ತೆ, ಮಿಸ್ಟ್ ಬೀಳೋದ್ರಿಂದ ಮಸ್ಬು ದಾಟೋದು ತುಂಬ ಒಳ್ಳೆ ಕಾಲ ಇದು ಕಾಫಿ ಗಿಡಕ್ಕೆ. ಅಂದರೆ ತುಂಬ ಚೆನ್ನಾಗಿ ಬೇಗ ಬೇಗ ಫಾರ್ವರ್ಡ್ ಆಗುತ್ತೆ ಆ ಅಂಥ ಟೈಮಲ್ಲಿ. ಸೊ ನೀವು ಆ ಗಿಡಕ್ಕೆ ಯಾರ ಬಡ್ ಬಿಲ್ಡರ್ ಏನಿದೆ ಸೊ ಅದನ್ನು ಕೊಟ್ಟಾಗ, ಅಂದರೆ ನಾವಿಲ್ಲಿ ತೊಗೊಳ್ತಾ ಇರೋದು ಒಂದು ಕೆ ಜಿ ತೋರಿಸ್ತಾ ಇರೋದು ನಿಮಗೆ, ಒಂದು ಕೆ ಜಿ ಯಾರಾದವ್ರದ್ದು ಆ ಒಂದು ಕೆ ಜಿನಲ್ಲಿ ಒಂದು ಗ್ರಾಮ್ಗೆ ನಿಮಗೆ ಸಾರಿ ಒಂದು ಡ್ರಮ್ಗೆ ನಿಮಗೆ ಇನ್ನೂರ ಐವತ್ತು ಗ್ರಾಮ್ ಹಾಕುವಂಥದ್ದು. ಅಂದರೆ ಚಿಲೇಟೆಡ್ ಫಾರ್ಮಲ್ಲಿ ಬರುತ್ತೆ, ಪೌಡರ್ ಫಾರ್ಮಲ್ಲಿ. ಅದ್ರ ಜೊತೆಗೆ ನಾವು ಪ್ಲಾನೋಫಿಕ್ಸ್ ಕೂಡ ಹಾಕೋತಾ ಇದ್ದೀವಿ. ಪ್ಲಾನೋಫಿಕ್ಸ್ ಏನಕ್ಕೆ ಅಂತಂದರೆ ಸ್ವಲ್ಪ ಡೆವಲಪ್ಮೆಂಟ್ ಆದಮೇಲೆ ಕಾಯಿನ ಗಟ್ಟಿ ಹಿಡ್ಕೊಳ್ಳಿ ಅಂತ ಹೇಳೋದಕ್ಕೋಸ್ಕರ ಪ್ಲಾನೋಫಿಕ್ಸ್ ಹಾಕೋತಾ ಇದ್ದೀವಿ. ಯಾರ ಬಡ್ ಬಿಲ್ಡರ್ ನಿಮ್ಗೆ ಏನು ಮಾಡುತ್ತೆ ಅಂತಂದರೆ, ಮೇಯ್ನ್ಲಿ ನಿಮಗೆ ಅದು ಮಸುಬನ್ನು ಚೆನ್ನಾಗಿ ಗ್ರೋತ್ ಮಾಡುತ್ತೆ. ಜೊತೆಗೆ ನಿಮಗೆ ಹೂವಾಗಿ ಆದಮೇಲೆ ನಿಮಗೆ ಏನು ಹೂವಿಂದ ಕ್ವಾಲಿಟಿ ಆಗಲಿ ಅಥವಾ ಏನು ಕಾಯಿಗಟ್ಟುತ್ತಲ್ಲ ಕ್ವಾಲಿಟಿ, ನಿಮ್ಗೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಜೊತೆಗೆ ನಿಮಗೆ ಡ್ರಾಪಿಂಗ್ಸ್ ಕಡಿಮೆ ಮಾಡುತ್ತೆ ಏನು ಯಾರ ಬಡ್ ಬಿಲ್ಡರು. ಸೊ ಅದೇ ನೀವು ಈಗ ಬೇರೆಯವರೆಲ್ಲ ಕೇಳ್ಬೋದು, ಅದನ್ನು ಹೊಡೆದ್ರೆ ಇನ್ನೂ ಚೆನ್ನಾಗಿ ಮಸುಬು ಬರುತ್ತಾ ಅಂತ ಕೇಳ್ಬೋದು. ಸೊ ಆ್ಯಕ್ಚುಲಿ ಏನು ಏನಾಗುತ್ತೆ ಅಂತಂದರೆ, ಸೊ ನೀವು ಯಾವಾಗ ಸ್ಪ್ರೇ ಮಾಡ್ತೀರಾ, ಸೊ ಗಿಡದಲ್ಲಿ ಎಷ್ಟು ಅದಕ್ಕೆ ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಅದು ಮಸುಬನ್ನು ಆಚೆಗೆ ತಗೊಳುತ್ತೆ. ಅಂದರೆ ಮುಂದಿನ ಜನ್ರೇಷನ್ಗೆ, ಅಂದರೆ ತನ್ನ ಹೇಳಬೇಕು ಅಂದರೆ ತನ್ನ ಮರಿಗಳು ಅಥವಾ ಮುಂದಿನ ಏನು ಮಕ್ಕಳನ್ನ ಬೆಳೆಸೋಕ್ಕೆ ಅದ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಆಗೋಂಥದ್ದು. ಸೊ ನೀವು ಫೋರ್ಸ್ಫುಲ್ ಆಗಿ ಏನೂ ಮಾಡೋಕ್ಕಾಗಲ್ಲ ಕಾಫಿ ಗಿಡದಲ್ಲಿ, ಅದೇ ಯಾವುದೇ ಗಿಡದಲ್ಲಾದರೂ ಅಷ್ಟೇ. ಸೊ ಅದಕ್ಕೆ ನೀವು ಏನು ಮಾಡ್ತಾ ಯಾರ ಬೆಡ್ ಬಿಲ್ಡರ್ ಮಾಡೋದ್ರಿಂದ ಸೊ ಅದ್ರ ಬೆಳವಣಿಗೆ ಜಾಸ್ತಿ ಮಾಡ್ತೀರಾ ಅಷ್ಟೇ ಬಿಟ್ಟು ನೀವು ಇನ್ನೂ ಎಕ್ಸ್ಟ್ರಾ ಫಸಲು ತಗೋಬೇಕು, ಚೆನ್ನಾಗಿ ತಗೋಬೇಕು ಅನ್ನೋದು ಆದರೆ ಕಷ್ಟ ಆಗುತ್ತೆ. ಹಾಗಾಗಿ ಯಾರ ಬೆಡ್ ಬಿಲ್ಡರ್ ಮಾಡೋದ್ರಿಂದ ನಿಮ್ಗೆ ಏನು ಕ್ವಾಲಿಟಿ ಚೆನ್ನಾಗುತ್ತೆ, ಹೂವು ನಿಮಗೆ ಡ್ರಾಪಿಂಗ್ಸ್ ಆಗಲ್ಲ, ಏನು ಸಣ್ಣ ಮರಿಗಳ ಸಂಖ್ಯೆ ಏನು ಜಾಸ್ತಿ ಮಾಡ್ಕೊಂಡಿರುತ್ತಲ್ಲ ಅಷ್ಟನ್ನು ಕೂಡ ಉಳಿಸ್ಕೋಬೋದು. ಜೊತೆ ನಿಮಗೆ ಬಂಚಸಲ್ಲಿ ಏನೊಂದು ಹದಿನೆಂಟು ಇಪ್ಪತ್ತು ಕಾಯಿ ಬರುತ್ತೆ, ಸೊ ಅಷ್ಟನ್ನು ಕೂಡ ಉಳಿಸ್ಕೋಬೋದು. ಒಂದೊಂದು ಟೈಮಲ್ಲಿ ನಿಮ್ಗೆ ಏನಾಗುತ್ತೆ, ಮಳೆಗಾಲದಲ್ಲಿ ಡ್ರಾಪಿಂಗ್ ಆಗುತ್ತೆ, ಅದನ್ನು ಇದನ್ನು ಸ್ಪ್ರೇ ಮಾಡೋದ್ರಿಂದ ಕಂಟ್ರೋಲ್ ಮಾಡ್ಕೋಬೋದು. ಸೊ ಈ ಇದು ನಿಮಗೆ ಒನ್ ಡ್ರಮ್ಮಿಗೆ ಇನ್ನೂರೈವತ್ತು ಗ್ರಾಮ್ ಪ್ಲಸ್ ಪ್ಲಾನೋಫಿಕ್ಸ್ ಒಂದು twenty M L thirty M L ಹಾಕ್ಕೊಂಡು ನೀವು ಸ್ಪ್ರೇ ಮಾಡ್ಕೋಬೇಕು. ಸೊ ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ಕೋಬೇಕು ಅಂತಂದರೆ, ಸೊ ನೀವು ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆ ಒಳಗೆ ಸ್ಪ್ರೇ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಏನು ಕಾಫಿ ಗಿಡ ಎಳ್ಕೊಳ್ಳುತ್ತೆ. ಯಾವುದೇ ಸ್ಪ್ರೇ ಆದರೂ ಅಷ್ಟೇ, ಸೂರ್ಯ ಹುಟ್ ಸೂರ್ಯ ಹುಟ್ಟಿ ಬೆಳಗ್ಗೆ ಇಳಿ ಬಿಸಿಲು, ತುಂಬ ಬಿಸಿಲು ಶಾಖ ಜಾಸ್ತಿ ಆಗ್ತಾ ಇದೆ ಅನ್ನೋಷ್ಟ್ರ ಒಳಗಡೆ ನೀವು ಮಾಡ್ಕೋಬೇಕಾಗತ್ತೆ. ಏಳರಿಂದ ಒಂಬತ್ತು ಬೆಸ್ಟ್ ಟೈಮು. ಜೊತೆಗೆ ಇದನ್ನು ಮಾಡ್ಕೊಂಡವರು ಇನ್ನೊಂದೇನು ಅಂತಂದರೆ, ಯಾರ ಬಡ್ ಬಿಲ್ಡರ್ ಮಾಡಿದ್ಮೇಲೆ ನೀವು within three to fifteen days ಒಳಗೆ ನೀರು ಹೊಡಿಬೇಕು. ಅಂದರೆ ಫಿಫ್ಟೀನ್ ಡೇಸು ಕೂಡ ಜಾಸ್ತಿ ಆಯಿತು, ವಿತಿನ್ ತ್ರೀ ಡೇಸ್ ಒಳಗೆ ನೀರನ್ನ ಕೊಡಲೇಬೇಕು. ನೀರು ಕೊಟ್ಟಿಲ್ಲ ಅಂದರೆ ಅದ್ರದ್ದು ಏನು ಪವರ್ ಇರುತ್ತಲ್ಲ ಅದು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅಂದರೆ ನಾವಿಲ್ಲೇ ಮಾಡ್ತಾ ಇರೋದು ಬೆಳಗ್ಗೆ ಏಳು ಗಂಟೆ ಒಂಬತ್ತು ಗಂಟೆ ಜಾವದಲ್ಲಿ ಮಾಡ್ತಾ ಇದ್ವಿ. ಸೊ ಇದಾಗಿ ವಿತಿನ್ ತ್ರೀ ಡೇಸ್ ಒಳಗೆ ನೀರು ಕೊಡ್ತೀವಿ, ಓಕೆನಾ. ಇವತ್ತು ಇವತ್ತು ಮಾಡಿದ್ರೆ ಸೊ ನೆಕ್ಸ್ಟ್ ತ್ರೀ ಡೇಸ್ ಬಿಟ್ಟು ನೀರು ಕೊಡ್ತೀವಿ. ಇಲ್ಲ ಅಂತಂದರೆ ನೀವು ಮಧ್ಯಾಹ್ನದ ಹೊತ್ತೆಲ್ಲ ಸ್ಪ್ರೇ ಮಾಡ್ತೀರಾ, ತುಂಬ ಜಾಸ್ತಿ ಇದೆ ಅಂತಂದರೆ ವಿತಿನ್ ತ್ರೀ ಡೇಸಲ್ಲೂ ಕೊಡ್ಬೋದು. ಸೊ ಇನ್ನೊಂದು ಬೆನಿಫಿಟ್ ಬೆಳಗ್ಗೆ ಏನು ಮಾಡೋದ್ರಿಂದ ಅಂತಂದರೆ, ಬೆಳಗ್ಗೆ ಏಳರಿಂದ ಒಂಬತ್ತರೊಳಗೆ ಮಾಡಿದ್ರೆ ಸೊ ನಿಮಗೆ ಅಪ್ ಟು ಫಿಫ್ಟೀನ್ ಡೇಸ್ ಗಂಟು ನೀವು ತೊಳ್ಬೋದು. ಮ್ಯಾಕ್ಸಿಮಮ್ ಟೆನ್ ಡೇಸ್ ಇದೆ, ಟೆನ್ ಟು ಫಿಫ್ಟೀನ್ ಡೇಸ್ ಗಂಟು ನೀವು ನೀರು ಕೊಡೋದನ್ನ ತಳ್ಬೋದು ಮುಂದಕ್ಕೆ. ಸೊ ನೀರು ಸಿಕ್ಕಲಿಲ್ಲ ಅಥವಾ ಸೊ ಇನ್ನೂ ಸ್ವಲ್ಪ ಇದಾಗಲಿ ಅಂತ ಫಿಫ್ಟೀನ್ ಡೇಸ್ ಗಂಟು ತೊಳ್ಬೋದು. ಅದೇ ನೀವು ಮಧ್ಯಾಹ್ನದ ಹೊತ್ತೆಲ್ಲ ಸ್ಪ್ರೇ ಮಾಡ್ತೀರಾ ಅಂದರೆ, ಬೆಳಗಿಂದ ಮಧ್ಯಾಹ್ನ ಗಂಟೆ ಸ್ಪ್ರೇ ಮಾಡ್ತೀರಾ ಅಂತಂದರೆ within three to four days ಒಳಗಡೆ ನೀವು ಅರೇಬಿಕಾಗೆ ನೀರನ್ನ ಹೊಡ್ಕೋಬೋದು. ರೋಬಸ್ಟಕ್ಕೂ ಕೂಡ ಮಾಡ್ಕೋಬೋದು, ಅರೇಬಿಕಾ ಕೂಡ ಮಾಡ್ಕೋಬೋದು. ಸೊ ಮಾಡೋದ್ರಿಂದ ನೀವು within three to four days ಒಳಗಡೆ ನೀವು ನೀರಿನ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ, ಹೂ ಕೊಡ್ಕೋಬೇಕು. ಜೊತೆಗೆ ಈ ಟೈಮಲ್ಲಿ ನಿಮಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸ್ವಲ್ಪ ವಾತಾವರಣದಲ್ಲಿ ನಿಮಗೆ ಮಾಯಿಶ್ಚರ್ ಕಂಟೆಂಟ್ ಇರಬೇಕಾಗತ್ತೆ, ಏನು ಪ್ರೆಸಿಪಿಟೇಷನ್ ಅಂತ ಹೇಳ್ತಾರಲ್ಲ ಅದು ಸ್ವಲ್ಪ ಜಾಸ್ತಿ ಇರಬೇಕಾಗತ್ತೆ. ಬಟ್ ಈ ಟೈಮಲ್ಲಿ ಸ್ವಲ್ಪ ಏನು ನಿಮಗೆ ಹೇಗೆ ಹೇಳಿ, ಬೆಳಗ್ಗೆ ನಿಮಗೆ ಮಂಜು ಮಂಜು ಬೀಳುತ್ತೆ ನೋಡಿ, ಮಂಜು ಬಿದ್ದಾಗ ನಿಮಗೆ ಇಬ್ನಿ ಥರ ನೀರಿನ ಕವಳ ಬೀಳುತ್ತೆ. ಸೊ ಆ ಥರ ಇದ್ದಾಗ ನೀವು ಮಾಡ್ಕೋಬೋದು. ಯಾವಾಗ ನಿಮಗೆ ನೀರಿಂದು ಮಂಜು ಬೀಳಲ್ವೋ ಇಬ್ನಿ ಬೀಳಲ್ವೋ ಆ ಟೈಮಲ್ಲಿ ಮಾಡೋದ್ರಿಂದ ಗಿಡಗಳು ನಿಮಗೆ ನೆಂದಿರೋದಿಲ್ಲ. ಈ ಟೈಮಲ್ಲಿ ನೋಡಿ ಏನಾಗುತ್ತೆ, ಮಂಜು ಬಿದ್ದಾಗ ಗಿಡಗಳೆಲ್ಲ ನೆಂದಿರುತ್ತೆ ನಿಮಗೆ. ಸೊ ನೀಟಾಗಿ ಬಡ್ ಬಿಲ್ಡರ್ ಸ್ಪ್ರೇ ಮಾಡೋದ್ರಿಂದ ಸೊ ಮೊಗ್ಗುಗಳು ಆ ಮಂಜನ್ನು ಎಳ್ಕೊಂಡು ಸ್ವಲ್ಪ ಫಾರ್ವರ್ಡ್ ಆಗ್ತವೆ. ಅದೇ ಥರ ಬೆಳಗಿನ ಜಾವ ನೀವು ಸ್ಪ್ರೇ ಮಾಡಿದ್ರೆ ಸೊ ಇದನ್ನು ಕೂಡ ಹೇಳ್ಕೊಂಡು ನಿಮಗೆ ಕಾಫಿ ಗಿಡಗಳು ಏನು ಬಡ್ ಬಿಲ್ಡರ್ ಸ್ಪ್ರೇ ಮಾಡ್ತಿರಲ್ಲ ಅದನ್ನು ನೀಟಾಗಿ ಹೇಳ್ಕೊಂಡು ಡೆವಲಪ್ಮೆಂಟ್ ಮಾಡುತ್ತೆ. ಸೊ ಯಾರ್ಯಾರು ಮಾಡಬೇಕು ಅಂತಿದ್ದೀರೋ ಬರೀ ನೀರು ವ್ಯವಸ್ಥೆ ಇದ್ದವ್ರು ಮಾತ್ರ ಮಾಡ್ಕೊಳ್ಳಿ. ಸೊ ಮಳೆ ಕಾಯ್ಕೊಂಡು ನೀವು ಮಾಡ್ತೀರಾ ಅಂದರೆ ಕಷ್ಟ ಇದು, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಸೊ ನೀರಿನ ವ್ಯವಸ್ಥೆ ಯಾರ್ಯಾರಿಗಿದೆ ಅವರು ಯಾರ ಬಡ್ ಬಿಲ್ಡರ್ ಟ್ರೈ ಮಾಡ್ಬೋದು. ಜೊತೆಗೆ ಪ್ಲಾನೋಫಿಕ್ಸ್ ಕೂಡ ಹಾಕೊಳ್ಳಿ. ಮಾಡಿಕೊಂಡು ನೀವು ಒಳ್ಳೆ ರಿಸಲ್ಟ್ ನೋಡೋದು. ಬೇಕಾದ್ರೆ ನಾನು ನಿಮಗೆ ಸ್ಪ್ರೇ ಈಗ ತೋರಿಸ್ತಾ ಇಲ್ಲ ಏನು ಸ್ಪ್ರೇ ಮಾಡಿರೋದು. ಸೊ ಇದಾಗಿ ಒಂದು ಟೂ ಟು ತ್ರೀ ಡೇಸ್ ಆದಮೇಲೆ ನಿಮಗೆ ಫಾರ್ವರ್ಡಿಂಗ್ ಯಾವ ಥರ ಆಗಿದೆ ನೀರು ಹೊಡೆದ್ಮೇಲೆ ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾವ ಥರ ಎಷ್ಟು ನೀಟಾಗಿ ಫಾರ್ವರ್ಡಿಂಗ್ ಆಗಿದೆ, ಎಷ್ಟು ಹೂವು ಯಾವ ಥರ ಆಗುತ್ತೆ ಅದನ್ನೆಲ್ಲ ಮುಂದಿನ ಬರೋ ವೀಡಿಯೋಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ, ಯಾರ ಬಡ್ ಬಿಲ್ಡರ್ ಅವ್ರದ್ದು ಯಾವ ರೀತಿ ಯೂಸ್ ಮಾಡಬೇಕು ಹೇಗೆ ಅಂತ. ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ, ಕಾಫಿ ಆಗಲಿ ಅಥವಾ ಪೆಪ್ಪರ್ ಆಗಲಿ ಅಡಿಕೆ ರಿಲೇಟೆಡ್ ಆಗಲಿ. ಸೊ ಈ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಅಲ್ಲೇ ಮುಗಿಸ್ತಾ ಇದೀನಿ. ಇನ್ನು ಯಾರು ನಮ್ಮ ಡಾಕ್ಟರ್ ಕೃಷಿಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೋಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.